ಬೇಡ ಅಂತಲ್ಲ, ವೈಚಾರಿಕ ಸೇರ ಅದ್ರಲ್ಲಿ ಆ ವಿಕೃತಿ ಸೇರೋದಲ್ಲ, ಅದೊಂದು ಲಿಮಿಟ್ ಇರ್ಬೇಕು. ಪ್ರತಿಯೊಂದು ಮಾಡೋದಿದ್ರೆ ಅದಕ್ಕೊಂದು ಲಿಮಿಟ್ ಇರ್ಬೇಕು. ಹೆಂಗ ಬಸವಣ್ಣವ್ರು ಹೇಳ್ತಾರ, ನಾವು ಅಭಿಷೇಕ ಮಾಡೋದಿದ್ರೆ ಕೊಡಗಂಟ್ಲೆ ಹಾಲು ಹಾಕೋದಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಡಬೇಕು. ಬೆಂಕಿ ನಮ್ಮ ದೋಸ್ತನೂ ಅದ, ದುಶ್ಮನ್ ಬಿ ಅದ. ಬೆಂಕಿ ನಾವ್ ಹ್ಯಾಂಗ್ ತಗೊಂಡೇವೋ ಅದು ನಮಗ್ ದೋಸ್ತ ಆಗ್ತದ, ಒಳ್ಳೇದಾಗ್ತದ. ಹೆಚ್ಚಿಗೆ ಮಾಡಿದ್ರ ಅದು ದುಶ್ಮನ್ ಆಗ್ತದ. ಹಂಗ ಒಂದು ಘಟನೆ ಹೇಳ್ತೀನಿ ನಿಮಗ್. ಹಿಂಗೆ 25,000 ರೂಪಾಯಿ ಕೊಟ್ಟು ಮೇಕಪ್ ಮಾಡ್ಸ್ಯಾರ. ಮರ್ದಿನ ಅವ್ರು ಮಾರಿ ನೋಡಿದ್ರ ಆ ಮದಿಮಗ ಅಂಜಿ ಓಡೋಗ್ಯಾನ, ಬ್ಯಾಡೆ ನಮಗಿದು ಅಂತ ಹೇಳಿದ್ರು. ಅವಕಳಿ ಅವಕಳಿ ಆಗೋದು, ಉಪ್ಪಿ ಗಿಪ್ಪಿ ಕೆಮಿಕಲ್ಲು ಎಲ್ಲ ಇರೋದ್ರಿಂದ. ಇಂಥ ಸಂಸ್ಕೃತಿ ಹೊಂಟದ. ಕೈ ಜೋಡ್ಸಿ ಹೇಳ್ತಿದ್ದೆವು, ಪೌಡರ್ ಅದ, ವಿಭೂತಿ ಅದ, ಫಸ್ಟ್ ಕ್ಲಾಸ್ ಹಚ್ಕೋರಿ, ಸುನು ಪೌಡರ್ಗಳವ, ಇಂಥದ್ದು ಹಚ್ಕೊಂಡು ಸೋರಿ. ನ್ಯಾಚುರಲ್ಲರ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ನ್ಯಾಚುರಲ್ ಅದ್ರ ಮುಂದೆ ಯಾವುದೂ ಇಲ್ಲ. ಆದ್ರೂ ಕೂಡ ಇಂಥದ್ದು ಆದ್ರೂ ಕೂಡ ಆದಷ್ಟು ನಮ್ಮ ತಾಯಂದ್ರು ಏನಂದ್ರೆ ಅದು ಕಡಿಮೆ ಮಾಡ್ಬೇಕು, ಅವ್ರ ಮೇಲೆ ವಿನಂತಿ ಮಾಡ್ಕೊತಾ ಇದ್ದೀನಿ. ಮತ್ತೊಂದು ತಾಯರಿಗೆ ಹೇಳ್ತಾ ಇದ್ದೆವು, ನೀವು ಎಲ್ಲರ ಇರಿ, ಹೆಂಗಾರ ಇರಿ, ನೀವು ಎಣ್ಣೆ ಹಚ್ಚ ಪರಿ, ತೊಟ್ಟಲು ಇಡ ಪರಿ, ಮುತ್ತೈದೆಯರ ಇದು ಮಾಡೋ ಪರಿ, ನಿಮ್ಮ ತಲೆ ಮೇಲೆ ಸೆರಗ್ ಇರ್ಬೇಕು, ಅಟ್ಲೀಸ್ಟ್ ಇಷ್ಟು ಕೂದಲ ಮೇಲಾರ ಇರ್ಬೇಕು. ಅದು ನಮ್ಮ ಸಂಸ್ಕೃತಿ ಅದ. ಯಾಕಂದ್ರ ಆ ದಂಡಿಯಲ್ಲಿ ಏನದ, ಆ ಹಾರಿನಲ್ಲಿ ಏನದ, ಸೆರಗಿನಲ್ಲಿ ಏನದ, ಆ ಸೀರೆಯಲ್ಲಿ ಏನದ ಅಂತಕ್ಕಂಥದ್ದು ಬಹಳ ಹೇಳ್ಬೇಕಂದ್ರೆ ಬಹಳಷ್ಟು ಸಮಯ ಬೇಕಾಗ್ತದೆ. ಇಷ್ಟೆಲ್ಲ ವೈವಿಧ್ಯವಾಗಿರ್ತಕ್ಕಂಥ ನಮ್ಮ ಪರಂಪರೆ ಹಾಕೊಟ್ಟಿರ್ತಕ್ಕಂಥ ಎಲ್ಲ ನಾವು ಮರೆತು ನಾವು ಪಾಶ್ಚಿಮಾತ್ಯರಾಗ್ತಾ ಇದ್ದೆವು. ಅದನ್ನ ಹೋಗ್ಲಾಡಿಸಿ ನಮ್ಮ ಪರಂಪರೆ ಹೆಂಗ್ ನೋಡ್ರಿ, ಇವತ್ತ ನಮ್ಮ ಅಪ್ಪಟ ಭಾರತ ನಾರಿಯರ್ ಅಂತ ಹೇಳ್ತಾ ಇದ್ದಾರೆ. ಅಪ್ಪಟ ಭಾರತ ನಾರಿಯರ್ ಅಂತ ಯಾರಿಗೆ ಅನ್ಬೇಕ್ರಿ? ಅಪ್ಪಟ ಭಾರತ ನಾರಿ ಅಂದ್ರೆ ಹೇಮರೆಡ್ಡಿ ಮಲ್ಲಮ್ಮ, ಹೇಮರೆಡ್ಡಿ ಮಲ್ಲಮ್ಮ, ಸಾವಿತ್ರಾಬಾಯಿ ಫೂಲೆ, ಕೆಳದಿ ಚೆನ್ನಮ್ಮ, ಕಿತ್ತೂರು ಚೆನ್ನಮ್ಮ, ಇಂದಿರಾ ಗಾಂಧಿ, ಇವರೆಲ್ಲ ಹೆಂಗ ಅಷ್ಟಿದ್ರು ಕೂಡ ಹೆಂಗ್ ಸೆರಗ್ ಹಾಕೊಂಡು ಬರ್ತಾ ಇದ್ರು. ಆಯ್ತಾಯ್ತು. ಇಷ್ಟೆಲ್ಲ ಮೈ ತುಂಬ ಸೆರಗ್ ಹಚ್ಕೊಂಡು, ಎಷ್ಟು ಕುಂಕುಮ ಹಚ್ಕೊಂಡು, ವಿಭೂತಿ ಹಚ್ಕೊಂಡು ಬಂದ್ರೆ ಎಷ್ಟು ಸೌಂದರ್ಯ ಕಾಣಿಸ್ತದ, ನಮ್ಮ ಎಷ್ಟು ವೈಭವ ಕಾಣಿಸ್ತದ. ಅದ್ರಲ್ಲಿ ವೈಭವ ಇದೆ ಮತ್ತು ವೈರಾಗ್ಯನೂ ಇದೆ. ನಾವು ಅದು ಮುತ್ತೈದೆತನದಲ್ಲಿ ವೈರಾಗ್ಯನೂ ಅದ ಮತ್ತು ವೈಭವನೂ ಅದ. ಅಂಥದನ್ನು ಬಿಟ್ಟು ನಾವು ಏನೇನೋ ಮಾಡಿ, ಏನೇನೋ ಮಾಡಿ ಹಾಳಾಗ್ತಾ ಇದ್ದೇವೆ. ಅದಕ್ಕೆ ದಯವಿಟ್ಟು ಒಬ್ಬ ಜನಪದ ಸಾಹಿತ್ಯ ಅಂತ, ಆವತ್ತ ಇವತ್ತ ಚಲೋ ಅಂತೀರಿ ಯಾವತ್ತ? ಹ್ಯಾಂಗ ಹೇಳ್ತಾನ ನೋಡ್ರಿ ನಮ್ಮ ಜನಪದ ಸಾಹಿತ್ಯ. ಆವತ್ತ ಇವತ್ತ ಚಲೋ ಅಂತೀರಿ ಯಾವತ್ತ? ಈಗೇನ್ ಚಲೋ ಇಲ್ಲ ಅಂತ ಅಂತೀರಿ? ಆವತ್ತ ನಮ್ಮ ಅಜ್ಜಿಯಂದರು, ನಮ್ಮ ಆಯಿಯಂದರು, ನಮ್ಮ ಅಕ್ಕಂದಿರು ಹ್ಯಾಂಗಿದ್ರು ಅಂದ್ರ ತಲೆ ಮೇಲೆ ಸೆರಗ್ ಹೊಚ್ಕೊಂಡು, ಹಣಿ ಮೇಲೆ ಕುಂಕುಮ ಇಟ್ಕೊಂಡು ಕೈ ಬಳ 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 ಅಂತಿತ್ತಂತ. ಇವತ್ತ ಇಲ್ಲ, ಸೀರೆ ಬಿಟ್ಟು ನೈಂಟಿ ತೊಟ್ಟು, 100 ಸೀರೆ ಅವ ನಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ಒಂದೊಂದು ಅಲ್ಮಾರಿ ತೆರೆದರು. ಸೀರೆ ಬಿಟ್ಟು ನೈಂಟಿ ತೊಟ್ಟು.
ಹಂಗ ಹೇಳ್ತಾರ ನೋಡ್ರಿ, ನಾ ಹೇಳ್ತಿಲ್ಲ, ಒಬ್ಬ ಜನಪದ ಸಾಹಿತ್ಯ ಸಮಾಜ ಹೇಳ್ತಾನ. ಸೀರೆ ಬಿಟ್ಟು ನೈಂಟಿ ತೊಟ್ಟು, ಮಕ್ಕಳ ಶಾಲಿ ಕಳ್ಸ್ಲಾಕ ನೈಂಟಿ, ಹಾಲು ತರ್ಲಾಕ ನೈಂಟಿ, 20ಕ್ಕೆ ನೈಂಟಿ, 70ಕ್ಕೆ ನೈಂಟಿ ಹಾಕೊಂಡು ಮುಂದೆ ನಡೆದ್ರ ಬೆದರುವ ಗೊಂಬೆಗಳಂತ ಕಾಣಿಸ್ತಾರಂತ. ಅವರು ಗೊಂಬೆಗಂಗ ಅಂದ್ರೆ ಬೆದರ ಅಂಜಸಪ್ಲ ಅಂತ ಗೊಂಬೆ ಕಾಣಿಸ್ತಾರಂತ. ನಮ್ಮ ಸಂಸ್ಕೃತಿ ಹ್ಯಾಂಗದ? ನೀವು ಎಲ್ಲರ ಮನ್ಯಾಗ, ನಮ್ಮ ಮನೆ ಹಿಡ್ಕೊಂಡು ಹೇಳ್ತೇವೆ, ದೋನ್ಶೆ ದೋನ್ಶೆ ಸೀರೆ ಬರೀ ರೋಜ್ ಒಂದೊಂದು ಉಟ್ಕೊಂಡ್ರೆ ಬಿ ಸರಿ ಅಲ್ಲ. ಮತ್ತು ನೀವು ಲಗ್ನಕ್ಕೆ ಎಲ್ಲಾರು ಹೋಗ್ಬೇಕಾದ್ರೆ ಅಥವಾ ಜಾತ್ರೆ ಕಾರ್ಯಕ್ರಮ ಇದ್ದಾಗ, ಪುಣ್ಯಮಯ ಕಾರ್ಯಕ್ರಮದಾಗ ಇದ್ದಾಗ ನಿಮಗೆ ಭಾರಿ ಭಾರಿ ಸೀರೆ ಕೊಟ್ಟಾರ. ಅಕ್ಷತಾ ಸೀರೆ ಉಟ್ಕೊಂಡು ಹೋಗ್ಬೇಕು, ಕುಪ್ಸ ತುಡ ಸೀರೆ ಉಟ್ಕೊಂಡು ಹೋಗ್ಬೇಕು, ಮತ್ತು ಸಕ್ಕರೆ ಪುಡಿ ಸೀರೆ ಇಟ್ಕೊಂಡು ಹೋಗ್ಬೇಕು. ಅವೆಲ್ಲ ಬಿಟ್ಕೊಡ್ತೀರಿ, ಏನೇನೋ ಎಂಥದ್ದು ತೊಗೊಂಡು ಹೋಗ್ತೀರಿ. ಅವೆಲ್ಲ ನಮ್ಮ ಪರಂಪರೆ ಹಾಕೊಟ್ಟಿರ್ತಕ್ಕಂಥ ಮಾರ್ಗ ಹೋದ್ರೆ ಆ ಕಾರ್ಯಕ್ರಮಕ್ಕೆ ಒಂದು ಮೆರಗು ಬರ್ತದ, ಒಂದು ವೈಭವ ಕಾಣಿಸ್ತದ, ಅಲ್ಲಿ ವೈರಾಗ್ಯನೂ ಇರ್ತದ, ವೈಭವನೂ ಇರ್ತದ ಅಂತ ತಿಳ್ಕೊಂಡು ನಮ್ಮ ತಾಯಂದ್ರ ನಾನು ವಿನಂತಿಸ್ತೈತೆ. ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಇನ್ನು ಕೆಲವೇ ನಿಮಿಷದಲ್ಲಿ ಈಗ ವಧುವರು ವೇದಿಕೆ ಕಡೆ ಬರ್ಬೇಕಂತ ಸೂಚಿಸ್ತಾ ಇದ್ದೇವೆ. ಮತ್ತು ಮಂಗಳಷ್ಟಕ ಅಂತಕ್ಕಂಥವ್ರು ನಮ್ಮಲ್ಲಿ ಗುರುಗಳು ಬಂದಾರ, ಮಹಾರಾಷ್ಟ್ರದಿಂದ ಬಂದಾರ. ಅಷ್ಟಕ ಅಂದ್ರೆ ಎಲ್ಲಿ ಎಂಟು ಅಂತಾರ, ಎಲ್ಲಿ ಐದು ಅಂತಾರ. ಹಂಗೆ ಯಾರ ಮಂಗಳಷ್ಟಕ ಅಂಬೋರು ಇದ್ರೆ ಇಲ್ಲಿ ಮ್ಯಾಲೆ ಬರ್ಬೋದು. ನಿಮ್ಮ ಒಂದು ಆ ಮಂಗಳಷ್ಟಕದಿಂದ ಮಾಂಗಲ್ಯ ಅಂತ ಧಾರಣ ಆಗಿದೆ. ಇಲ್ಲಿ ನಮ್ಮ ಹೃದಯದ ಹೂಮಾಲೆಯನ್ನ ಅವರು ಒಬ್ಬರೊಬ್ಬರು ವಿನಿಮಯ ಮಾಡಿಕೊಡ್ತಾ ಇದ್ದಾರೆ. ಆ ಅಕ್ಷತ ಬೀಳೋ ಸಮಯದಲ್ಲಿ ನಮ್ಮ ಮಹಾರಾಷ್ಟ್ರದಿಂದ ಇದೇ ಊರವರಾಗಿರ್ತಕ್ಕಂಥವ್ರು, ಸಂಬಂಧಿಕರಿರ್ತಕ್ಕಂಥವ್ರು ಅವರು ಬಂದು ವೇದಿಕೆಯಲ್ಲಿ ಬಂದು ತಮ್ಮ ಮಂಗಳಷ್ಟಕವನ್ನು ಮಾಡ್ಬೇಕಂತೇಳಿ ಸೂಚಿಸ್ತಾ ಇದ್ದೇವೆ. ಆ ಎಲ್ಲ ಒಂದು ವೈವಿಧ್ಯವಾಗಿರ್ತಕ್ಕಂಥ ನಮ್ಮ ಪರಂಪರೆ ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ಬಂದಿರತಕ್ಕಂಥವ್ರು ತಮ್ಮೆಲ್ಲರಲ್ಲಿ ವಿನಂತಿಸ್ತಾ ಇದ್ದೇವೆ.